ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ವಾಣಿಯವರು ಇಷ್ಟೊತ್ತಿನಲ್ಲಿ ಲಾಗ್ ಮಾಡ್ತಿದ್ದಾರೆ ಅಂದ್ಕೊಂಡಿದ್ದಾರೆ? ಹೌದು ಫ್ರೆಂಡ್, ನಾ ಇವಾಗ ಇಲ್ಲೇ ಈಶ್ವರ ದೇವಸ್ಥಾನಕ್ಕೂ ಕಾರ್ತಿಕ್ ಹಚ್ಚಿ ಬರೋಕ್ಕೆ ಹೊಂಟಿದ್ದೀನಿ. ದೀಪ ಹಚ್ಚಿ ಬರೋಕ್ಕೆ. ಆ ಗುಡಿ ಹೆಂಗಿದೆ ಏನಂತೆಲ್ಲ ತೋರಿಸ್ತೀನಿ. ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬನ್ನಿ ಬನ್ನಿ ಫ್ರೆಂಡ್ಸ್. ಇಷ್ಟೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಇವಾಗ ಉಳ್ಕಿದ ಕಾಯಿ ಎಲ್ಲ ಹಣ್ಣು ಎಲ್ಲ ತೊಗೊತೀನಿ ಈಗ ಫ್ರೆಂಡ್. ಇವಾಗ ಹೋಗ್ತಾ ಇದ್ದೀವಿ ನಾವು ದೇವಸ್ಥಾನ ಗುಡಿಗೆ ಹೋಗಿ ಅಲ್ಲೇ ಗುಡಿ ಎಲ್ಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ಟೈಮ್ 6:30 ಆಗಿದೆ, ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿಂದ ಬಂದಮೇಲೆ ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ಹೋಗ್ತಾ ಇದ್ದೀವಿ, ಬನ್ನಿ ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್, ಇದೇ ನಮ್ಮ ಮನೆ ಹತ್ತಿರ ಇರೋ ಈಶ್ವರ ದೇವಸ್ಥಾನ. ನಾನು ಥರ ಸೋಮವಾರನೂ ಬರ್ತೀನಿ, ಇಲ್ಲೇ ಬಂದು ಹೋಗ್ತೀನಿ. ಯಾಕೆ ನಾ ಏನು ಅನ್ಕೊತೀನಿ ದೇವ್ರು ನಡೆಸ್ಕೊಡ್ತಾನೆ. ಅದಕ್ಕೆ ನನಗೆ ಗುಡಿ ತುಂಬ ಇಷ್ಟ ಸ್ವಲ್ಪ. ನೋಡಿ ಬಂದೆ. ಬನ್ನಿ ಫ್ರೆಂಡ್, ನೀವು ಶಿವನ ಆಶೀರ್ವಾದ ತಗೊಳ್ಳಿ. ನೋಡಿ ಎಲ್ಲಿ ಪೂಜೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ನೋಡಿ. ಇದು ಗುಡಿ ಪ್ರದಕ್ಷಿಣೆ ಆಗ್ತಾ ಇರೋದು. ನೋಡಿ ಎಲ್ಲ ಪ್ರಣತಿ ಎಲ್ಲ ರೆಡಿ ಮಾಡ್ಕೊಂಬಂದಿದ್ದೆ. ಇಲ್ಲೆಲ್ಲ ದೀಪ ಹಾಕ್ತಾ ಇದ್ದೀನಿ ಈಗ. ನೋಡಿ ಫ್ರೆಂಡ್, ಎಲ್ಲ ದೀಪ ಹಚ್ಚಿದ್ವಿ. ಮತ್ತು ಚುಮ್ಮರಿ, ಉದ್ದಿನ ಕಡ್ಡಿ ಕಾಯಿ ಎಲ್ಲ ತೊಗೊಂಡು ದೇವರಿಗೆ ನೈವೇದ್ಯ ಮಾಡಿಸ್ತಾ ಇದ್ದೀವಿ. ನನ್ನ ಮಗ ಉದ್ದಿನ ಕಡ್ಡಿ ಬೆಳಗ್ತಾ ಇದ್ದಾನೆ.
ಮಕ್ಕಳಿಗೆ ಸಣ್ಣದಿರ್ತಾನೆ ದೇವರು ಪೂಜೆ ಪುನಸ್ಕಾರ ಎಲ್ಲ ಹಾಕಬೇಕು ಫ್ರೆಂಡ್ಸ್.
ಇದೀವಿ ನೋಡಿ ಫ್ರೆಂಡ್ ಮನೆಗೆ.
ಅಂದರೆ ಒಳ್ಳೆ ರೀತಿಯಿಂದ ಬೆಳೀತಾರೆ.
ಎಲ್ಲ ಕಾರ್ತಿಕ ದೀಪ ಎಲ್ಲ ಹಚ್ಚಿ ಬಂದ್ವಿ.
ಬಂದ್ವಿ ನೋಡಿ ಫ್ರೆಂಡ್, ವಾಪಸ್ ಬರ್ತಾ ಇದ್ದೀವಿ. ಹೆಂಗೆ ಅನ್ನಿಸ್ತು ವಿಡಿಯೋ ಫ್ರೆಂಡ್? ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ friend. Thank you for the watching my video. Bye bye friends.
ನೋಡಿ ಫ್ರೆಂಡ್, ಹೋಗ್ತಾ ಇದ್ದೀವಿ ವಾಪಸ್ ಮನೆಗೆ ಬಂದ್ವಿ ನಮ್ಮ ಮನೆಗೆ.